ಹಲೋ ಗೈಸ್, ನಾನು ನಿಮಗೆ ಇವತ್ತು ತಿಳಿಸ್ಕೊಡಕ್ಕೆ ಬಂದಿದ್ದೀನಿ ನೋಡಿ, ಫೋನ್ಪೇದಲ್ಲಿ ಬಂದಿರೋ ಒಂದು ಹೊಸ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ ನೋಡಿ. ಪ್ರತಿಯೊಬ್ಬರು ಫೋನ್ಪೇದ ಇದನ್ನು ನೋಡಿ, ಸ್ಟೇಟ್ಮೆಂಟ್ ಬಂದ್ಬಿಟ್ಟು ನಿಮ್ಮ ಮೊಬೈಲ್ ಫೋನಲ್ಲೇ ನೀವು ಪಡೆದುಕೊಳ್ಳಬಹುದು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. phonepe application ಮೂಲಕ ನೀವು ಯಾವುದೇ ಪೇಮೆಂಟ್ ಮಾಡಿದರೂ ಬಂದ್ಬಿಟ್ಟು ನಿಮಗೆ ಜಿಮೇಲ್ ಮೂಲಕ ಎಲ್ಲವೂ ಪೇಮೆಂಟ್ ರಿಸಿಪ್ಟು ಬಂದುಬಿಡ್ತಾವೆ ನೋಡಿ. ಅದು ಹೇಗೆ ಅಂತಂದು ಅಪ್ಡೇಟ್ ಮಾಡೋದು ಅಂತಂದು ತೋರಿಸ್ತೀನಿ ನೋಡಿ phonepe ಅಪ್ಲಿಕೇಶನಲ್ಲಿ. ಆ ವಿಡಿಯೋ ಅದು ಏನಂತ ತೋರಿಸ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ವಿಡಿಯೋ phonepe application ಓಪನ್ ಮಾಡೋಣ. ಫಸ್ಟಿಗೆ ಬಂದ್ಬಿಟ್ಟು ನೋಡಿ, ಫಸ್ಟಿಗೆ phonepe application ಓಪನ್ ಮಾಡ್ಕೊಳ್ಳಿ. ಇಲ್ಲ ಹಿಸ್ಟ್ರಿ ಆಪ್ಷನ್ ಇದೆ ನೋಡಿ, ಹೋಮು, ಕ್ರೆಡಿಟು, ಇನ್ಶೂರೆನ್ಸು, ವೆಲ್ತ್ ಅಂತಿದೆ ನೋಡಿ. ಅದ್ರ ಬಗ್ಗೆ ಲಾಸ್ಟ್ ಆಪ್ಷನ್ ಬಂದ್ಬಿಟ್ಟು ಹಿಸ್ಟ್ರಿ ಅಂತಿದೆ ನೋಡಿ. ಹಿಸ್ಟ್ರಿಯಲ್ಲಿ ಬಂದ್ಬಿಟ್ಟು ಇವಾಗ ಒಂದು ಹೊಸ ಅಪ್ಡೇಟ್ ಆ್ಯಡ್ ಮಾಡಿದ್ದಾರೆ ನೋಡಿ ಇವರು phonepe application ಬಂದ್ಬಿಟ್ಟು. ಇಲ್ಲಿ ನೋಡಿ, ಡೌನ್ಲೋಡ್ ಸ್ಟೇಟ್ಮೆಂಟ್ ಅಂತ ಕೊಟ್ಟಿದ್ದಾರೆ ನೋಡಿ. ಅವರೇ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಡೌನ್ಲೋಡ್ ಸ್ಟೇಟ್ಮೆಂಟ್ ಅಂತ ಅಂದು. ಡೌನ್ಲೋಡ್ ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೇನಿಲ್ಲ, ನಿಮ್ಮದು ಜಿಮೇಲ್ ಕೇಳುತ್ತೆ ನೋಡಿ. ಫಸ್ಟಿಗೆ ನೀವು ಫಸ್ಟ್ ಟೈಮ್ ಹಾಕ್ತಿರ್ತೀರಿ ನೋಡಿ, ಅವಾಗ ಜಿಮೇಲ್ ಕೇಳುತ್ತೆ. ನಿಮ್ಮದು ಜಿಮೇಲ್ ಅಡ್ರೆಸ್, ಇಮೇಲ್ ಅಡ್ರೆಸ್ಸನ್ನು ಹಾಕೋಬೇಕಾಗುತ್ತೆ. ಹಾಕೊಂಡು ಸಬ್ಮಿಟ್ ಮಾಡಿದರೆ ಆಯಿತು. ನಿಮ್ಮದು ಯಾವುದೇ ಸ್ಟೇಟ್ಮೆಂಟ್ ಅಂದರೆ ಒಂದು ವರ್ಷದಾಯಿತು, 2 ವರ್ಷದಾಯ್ತು, ಎಷ್ಟು ವರ್ಷ ಯೂಸ್ ಮಾಡ್ತಿರ್ತಾರೆ ಆ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ನೀವು ನಿಮ್ಮ ಜಿಮೇಲ್ ಮೂಲಕ ಪಡೆದುಕೊಳ್ಳಬಹುದು. ಅಂದರೆ ನೀವು ಹಾಕಿರ್ತಾರೆ ನೋಡಿ, ಇಲ್ಲಿ ನೋಡಿ ಎಷ್ಟು ಮಂತದ್ದು ಬೇಕು ನೋಡಿ, ಅಷ್ಟು ಡೇ ಸೆಲೆಕ್ಟ್ ಮಾಡ್ಕೊಂಡು ಪ್ರೊಸೀಡ್ ಅಂತ ಮಾಡ್ಕೊಂಡ್ರೆ ಆಯಿತು. ನಿಮ್ಮದು ಇಷ್ಟು ದಿನದ ಬಂದ್ಬಿಟ್ಟು ಟ್ರಾನ್ಸಾಕ್ಷನ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ನಿಮ್ಮ ಜಿಮೇಲ್ಗೆ ಬಂದು ರಿಸೀವ್ ಆಗುತ್ತೆ. ಡೈರೆಕ್ಟ್ ಮೇಲೆ ಮೆಸೇಜ್ ಬರುತ್ತೆ. ಬಂದ ನಂತರ ನೀವು ಅದನ್ನು ಹೋಗಿ ಅದರಲ್ಲಿ ಹಿಸ್ಟ್ರಿ ಚೆಕ್ ಮಾಡ್ಕೋಬೋದು. ಏನೇ ಪ್ರಾಬ್ಲಮ್ ಇದ್ದರೂ ಹಿಸ್ಟ್ರಿ ಚೆಕ್ ಮಾಡ್ಕೋಬೋದು ನೋಡಿ. ಈ ಥರ ಒಂದು phonepe ಅಪ್ಲಿಕೇಶನಲ್ಲಿ ಹೊಸ ಅಪ್ಡೇಟ್ ಬಿಡುಗಡೆ ಮಾಡಿದ್ದಾರೆ. ಈ ಅಪ್ಡೇಟ್ ಯಾರ್ಯಾರಿಗೆ ಬಂದಿಲ್ಲ, ಬೇಗನೆ ಹೋಗಿ ಇದು ಪ್ಲೇಸ್ಟೋರ್ನಲ್ಲಿ ಬಂದ್ಬಿಟ್ಟು phonepe application ಅಪ್ಡೇಟ್ ಮಾಡ್ಕೊಳ್ಳಿ. ಆ್ಯಡ್ ಆಗುತ್ತೆ ಬಂದಿಲ್ಲ ಅಂತಂದರೆ. ಯಾರ್ಯಾರಿಗೆಲ್ಲ ಆ್ಯಡ್ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ. ನಾ ನೋಡಿ ಎಷ್ಟು ಜನಕ್ಕೆ ಆ್ಯಡ್ ಆಗಿದೆ ಅಂತ ನಾನು ಚೆಕ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ.